ನಮಸ್ಕಾರ ವೀಕ್ಷಕರೇ. ಸೊ raju ಅವರು ಲೈನಲ್ಲಿದ್ದಾರೆ. ಅವರನ್ನು ಸಾಕಷ್ಟು ಕೆಲವು ಘಟನೆಗಳು ನಡೀತಾ ಹೋಗ್ತಾ ಇದ್ದಾವೆ. ಭೂಕಂಪಗಳು, ಭೂಕುಸಿತಗಳು, ದೊಡ್ಡ ದೊಡ್ಡ ಕಟ್ಟಡಗಳು ಎಲ್ಲ ಬೀಳ್ತಾ ಇರೋದು ನೋಡ್ತಾ ಇದ್ದರೆ kalagnana ಏನೆಲ್ಲ ಹೇಳ್ತಾ ಇದ್ರು ಅವೆಲ್ಲ ನಡೀತಾ ಇದ್ದಾವ ಅನ್ನೋ ಥರ ಅನಿಸುತ್ತೆ. raju ಅವ್ರನ್ನೇ ಮಾತಾಡ್ಸೋಣ ಇದ್ರ ಬಗ್ಗೆ, ಮತ್ತು ಇನ್ನೇನೆಲ್ಲ ವಿಚಾರ ಹೇಳ್ಬೋದು ಅಂತೇಳಿ ಅವ್ರಿಗೆ ಫೋನ್ ಹಚ್ಚಿದ್ದೀನಿ. ನಮಸ್ಕಾರ raju ಅವರೇ.
ನಮಸ್ತೆ ಸರ್.
ಸೊ ಈಗ ಮಯನ್ಮಾರಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಕುಸಿದಿವೆ, ಭೂಕುಸಿತ ಆಗೈತೆ.
ಹ್ಮ್ ಹೌದು ಸರ್.
ಸೊ ಈಗ ಈ ವಾತಾವರಣದಲ್ಲಿ ಇವಾಗ ನೀವು ಹೇಳಿದ್ರಿ ಕೆಲವೊಂದಷ್ಟು ದೊಡ್ಡ ದೊಡ್ಡದಾಗಿ ಭೂಕುಸಿತ ಆಗ್ತವೆ, ಭೂಕಂಪ ಆಗುತ್ತೆ ಅಂತ. ಸೊ ಈಗ ಈ ಈ ವಿಚಾರಗಳು ಇವಾಗೆಲ್ಲ ಏನು ನಡೀತಾ ಇದೆ, ನೀವು ಬೇರೆ ಭೂಕುಸಿತ ಆಗುತ್ತೆ ಅಂತೆಲ್ಲ ಹೇಳಿದ್ರಿ.
ಹ್ಮ್
ಸೊ ಈಗ ತಿಳಿಸಿ ನಮ್ಮ ವೀಕ್ಷಕರ ಮುಂದೆ ಏನೆಲ್ಲ ವಿಚಾರಗಳು ನಿಮ್ಮ ಗಮನದಲ್ಲಿತ್ತು, ಇನ್ನೂ ಒಂದು ಸ್ವಲ್ಪ ಮಾತಾಡೋದಿದೆ ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಈಗ ಮಾತಾಡಿ.
ಹ್ಮ್ ಆ, ಎಲ್ಲ ವೀಕ್ಷಕರಿಗೂ ಆ, ದ- ನಮಸ್ತೆ. ಹಾಗೆ ಒಂದು ಶ್ಲೋಕ: ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಪರಿತ್ರಾಣಾಯ ಸಾಧೂನಾಂ ವಿನಾಶನಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾಯ ಸಂಭವಯಾಮಿ ಯುಗೇ ಯುಗೇ.
ಹ್ಞೂ ಹ್ಞೂ
ಆ, ಎಲ್ಲ ವೀಕ್ಷಕರಿಗೂ ಆ, ನಮಸ್ತೆ ಸರ್. ಇವಾಗ ನಾವು ಹೇಳಿದ್ವಿ ಮತ್ ಈ ತರ ಸೈನ್ಯ ಎಲ್ಲ ಇದೆ, ಹಿಂಗೆಲ್ಲ ಇದೇ ಮಾರ್ಗ, ಈ ಸೈನ್ಯ ಮಾರ್ಗದಲ್ಲಿ ಹೋಗಿ ಹಂಗೆ ಎಲ್ಲ ಕಡೆ ಕವರ್ ಆಗಿದೆ ಅಂತ ಮೊದ್ಲೆಲ್ಲ ಆ, ಹೇಳಿದ್ವಿ.
ಹ್ಞೂ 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 ಹೌದು.
ಆಮೇಲೆ ಇ- ಇಲ್ಲೆಲ್ಲ bhoo kusita ಆಗಿದೆ. ಆಮೇಲೆ ಚೈನಾದಲ್ಲೂ ಹೇಳಿದ್ವಿ, ಸ್ಪೇಸ್ಶಿಪ್ ಅಲ್ಲಿ ಸಮುದ್ರ ಒಳಗಡೆ ಯಾವ ರೀತಿ ಆಗ್ತಾ ಇದ್ ಮಾಡ್ತಾರೆ, ಲಿಂಕ್ ಸಮ ಅದನ್ನ ಎಳೆದು ಹ್ಮ್, ಈ ಭೂಕಂಪ ಎಲ್ಲ ಹೆಂಗಾಗುತ್ತೆ ಅಂತ.
ಹೌದು. ಹ್ಞೂ ಹ್ಞೂ
ಆ, ಈಗ ನ್ಯಾಚುರಲ್ ಕಾಣದೆ ಬೇರೆ ಅಲ್ಲಿ ಕೆಲಸನ ನಿರ್ವಹಣೆ ಮಾಡ್ತಾರಲ್ಲ, ಅದನ್ನ ನಾನು ಹ್ಮ್, ನೋಡಿದ್ದೀನಿ ಧ್ಯಾನದ ಮುಖಾಂತರ.
ಹ್ಞೂ ಹ್ಞೂ ಹ್ಞೂ
ಇವಾಗ dhaka ಅಂತ ಇದೆಯಲ್ಲ ಸರ್, ಅಲ್ಲಿ dhaka ಅಂತ.
Dhaka ಏನು bangladesh ದ bangladesh ದ ಇದು Dhaka?
ಹಾ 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 ಹೌದು, ಆ ಶರೀರವಾಣಿನಲ್ಲೇ ಹೇಳಿದ್ದಾರೆ Dhaka ಅಂತ. ಆ, ಇವಾಗ ನಾನು ಆ, ಕೆಲವು ಕಾರಣಾಂತರಗಳಿಂದ ವಿಡಿಯೋ ಮಾಡಕ್ ಆಗ್ಲಿಲ್ಲ ಒಂದ್ ತಿಂಗಳಿಂದ.
ಓಕೆ. ಹ್ಞೂ ಹ್ಞೂ
ಅದು ಯಾವ ಯಾವ್ದೋ ಸ್ವಲ್ಪ ಸಮಸ್ಯೆಗಳು ಇತ್ತು.
ಹ್ಞೂ
ಹ್ಮ್ ಅದನ್ನ ಈ ಸದ್ಯದಲ್ಲಿ ಮಾಡೋದ್ ಬೇಡ ಅಂತ ಅವರೇ ಒಂದು ಸೂಚನೆ ಕೊಟ್ಟಿದ್ರು.
ಹ್ಞೂ ಹ್ಞೂ
ಹ್ಮ್, ಅದಕ್ಕೆ ಇದು ನಾನು ಈ ವಿಷಯ ಹೇಳೋದನ್ನ ಸ್ಟಾಪ್ ಮಾಡಿದ್ದೆ.
ಹ್ಞೂ
ಆ, Dhaka ಇದೆಯಲ್ಲ, ಅಲ್ಲೇ ಅದು ಭೂಕಂಪದ ಕೇಂದ್ರ ಬಿಂದು ಇರೋದು.
ಹ್ಞೂ ಓಕೆ.
ಆ, ಅಲ್ಲಿಂದ ಚೈನು ಅಲ್ಲಿವರೆಗೂ ಲಿಂಕ್ ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಯಾವುದು ನಾವು ಹೇಳಿದ್ವಲ್ಲ, ಸಮುದ್ರ ಚೈನಾ ಮತ್ತೆ ಈ ಜಪಾನ್ ಈ ಕಡೆ ಎಲ್ಲ ಆ, ಹಾಕಿದ್ದಾರೆ ಸರ್ ಅಂತ.
ಹ್ಞೂ ಹೌದು.
ಇವಾಗ ಸೈನ್ಯ ಆ, ನಾವು ಈ ಮಂಗಳೂರ್ದು ಹೇಳಿದ್ವಲ್ಲ, ಅದು ಆ ಈ ಅರಬ್ಬಿ ಸಮುದ್ರದಿಂದ ಆ, ಈ ಆಸ್ಟ್ರೇಲಿಯಾ ಕಡೆಗೆ ಹೋಗ್ಬಿಡ್ತು ಅದು.
ಹ್ಞೂ ಹ್ಞೂ
ಮೊ- ಮೊದ್ಲು ಬಂದಿದ್ದ ಸುನಾಮಿ ಯಾವುದು, ಸಾರಿ, ಇದು ಬಂದಿತ್ತಲ್ಲ ನೋಡಿ,
ಓಕೆ. ಹ್ಞೂ ಚೆಂಡು ಅದೇ ನೀರು ಮಳೆದು ಚಂಡಮಾರುತ ಥರನಾ?
ಹ್ಮ್ ಚಂಡಮಾರುತ ಅದು.
ಹಾಂ.
ಯಾಕೆ ಅಂದ್ರೆ ಇಲ್ಲಿ ಕೆಲವು ಇನ್ನೂ ಕಾರ್ಯ ಇನ್ನೂ ನಡೀತಾ ಇದೆ, ಪ್ರೋಗ್ರಾಮ್ ಪ್ರೋಗ್ರೆಸ್ ಇರೋದ್ರಿಂದ ನಡೀತಾ ಇರೋದ್ರಿಂದ ಆ ಇದು ಈ ಕಡೆ ಆ ಕಡೆ ತಗೊಂಡು ಹೋಗ್ಬಿಟ್ರು.
ಹ್ಞೂ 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 ಹ್ಞೂ
ಇವಾಗ ಮತ್ತೆ ಇಲ್ಲಿ ಆ ಕಡೆ ಎಲ್ಲ ಮುಗಿಸಿ ಇವಾಗ ಸೈನ್ಯ ಇಲ್ಲೇ ಬಂದಿದೆ ಸರ್. ಕಲ್ಕಿ ಪರಮಾತ್ಮ ಅವರು ಈಗ ಇಲ್ಲೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೋಲ್ಕತ್ತಾ ಇವಾಗ ಬೆಳಿ ಇವತ್ತು ಈ ಬೆಳಿಗ್ಗೆ ಇಲ್ಲಿ ಇರೋದು ನೋಡಿದೆ ನಾನು.
ಹ್ಞೂ ಹ್ಞೂ
ಕೋಲ್ಕತ್ತಾ ಸೈಡು ಬಂಗಾಳ ಕೊಲ್ಲಿ ಬರುತ್ತಲ್ಲ, ಈಗ ಭೂಕಂಪ ಆಗಿದೆ ಅಲ್ಲ, ಆ ಸೈಡ್ ಇದ್ದಾರೆ.
ಹೌದು, ಓಕೆ. ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿ ಅವರು ಅರಬ್ಬಿ ಸಮುದ್ರ ಸೈಡ್ ಇದ್ದಾರೆ.
ಹ್ಞೂ
ಆಂಜನೇಯ ಸ್ವಾಮಿ ಸೈನ್ಯ ಜೊತೆಗೆ ಬೇರೆ ಗ್ರಹದಲ್ಲಿ ಆಸ್ತಿಕರು ಇರ್ತಾರಲ್ಲ, ಅವರು ಸಾಧನೆ ಮಾಡಿರ್ತಾರಲ್ಲ, ಆ ಅವ್ರನ್ನ ಏಲಿಯನ್ಸ್ ಅನ್ಬೋದು ನಾವು ಇಲ್ಲಿ ಭಾಷೆ ಪ್ರಕಾರ ಏಲಿಯನ್ಸ್ ಅಂತೀವಿ.
ಹ್ಞೂ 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 ಹ್ಞೂ
ಅವರು ನಮ್ಮ ದೇವತೆಗಳ ಬಳಗನೆ.
ಓಕೆ.
ಅವರು ಬಂದಿದ್ದಾರೆ ಇವಾಗ. ಅವರು ಸಣ್ಣಕ್ಕೆ ಕಾಲಕ್ಕೆಲ್ಲ ಸಣ್ಣಕ್ಕಿದೆ, ತುಂಬಾ ಇಟ್ಟಿದ್ದಾರೆ ಸರ್.
ಹ್ಞೂ
ಅವ್ರ ಜೊತೆ ವಾನರ ಸೈನ್ಯನು ಕೆಲವರು ವಾನರರು ಬಂದವ್ರೆ, ಆ ಆ ಸೈಡ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಂಜನೇಯ ಸ್ವಾಮಿ ಅವರೆಲ್ಲ ಇವಾಗ ಅಲ್ಲಿ ಇದು ವೀಕ್ಷಣೆ ಮಾಡ್ಕೊಂಡು ಅಲ್ಲೇ ಇದ್ದಾರೆ, ಬೀಡ್ ಬಿಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ವಿಕ್ರಮಾದಿತ್ಯ ಸೈನ್ಯ ಅನ್ನಲ್ಲ, ಅದು ಇಲ್ಲಿ ಇಂಡಿಯಾದಲ್ಲಿ ಮಧ್ಯದಲ್ಲಿ ಅಲ್ಲಲ್ಲಿ ಇದ್ದಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆಮೇಲೆ ಇವಾಗ ಏನಂದ್ರೆ ಉತ್ತರ ಭಾರತ ಇದೆಯಲ್ಲ ಸರ್, ಅಲ್ಲಿ ಬಿರುಗಾಳಿ ತರ ಹಿಮಗಾಳಿ ಬರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಇವಾಗ ನೋಡಿ ಅಮೇರಿಕದಲ್ಲಿ ಆಯ್ತಲ್ಲ, ನಾವ್ ಹೇಳಿದ್ವಿ ಹಿಂದೆ ಅಮೇರಿಕದಿಂದ ಬಂದ್ಬಿಟ್ರೆ ಒಳ್ಳೇದು, ಮುಂದೆ
ಹ್ಞೂ ಹ್ಞೂ ಹೌದು ಹೌದು. ಹಾಂ, ಅಲ್ಲಿಂದ ಯಾರು ನಮ್ಮ ಭಾರತದವ್ರು ಅಲ್ಲಿದ್ದಾರೆ ಅವ್ರು ವಾಪಸ್ ಬರಲಿ ಅಂತ.
ಬಂದ್ರೆ ಒಳ್ಳೇದು, ಸ್ವಲ್ಪ ಅವಘಡಗಳು ಜಾಸ್ತಿ ಆಗ್ತವೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಇವಾಗ ಅದು ಗಾಳಿ ನೋಡಿ ಇನ್ನೂರ ಎಂಬತ್ತು ಮುನ್ನೂರು ಕಿಲೋಮೀಟರ್ ಬೀಸಿದೆ ಅಲ್ಲಿ.
ಹ್ಞೂ
ಅದೇ ರಥ ರೀತಿ ಉತ್ತರ ಭಾರತದಲ್ಲಿ ಬರುತ್ತೆ. ಸುಂಟ್ರ ಗಾಳಿ ಒಂಥರ ನುಲ್ಕೊಂಡ್ ಬರುತ್ತಲ್ಲ ಸರ್, ಹಾ ತಿರ್ಕೊಂಡ್ ಬರುತ್ತಲ್ಲ, ಅದು ಹಿಮ ಜೊತೆಗೆ ಬರುತ್ತೆ.
ಹ್ಞೂ ತಿರ್ಕೊಂಡು ಬರುತ್ತಲ್ಲ. ಹ್ಞೂ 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 ಹ್ಞೂ
ಇನ್ನೂರ್ ಇನ್ನೂರೈವತ್ತರ ಮೀಟರ್ ಮೇ ವೇಗ ಇರುತ್ತೆ ಅದು.
ಹ್ಞೂ ಹ್ಞೂ
ಆ ಭೂಕಂಪ ಆಗ್ತಾ ಇರೋದು ಏನಕ್ಕೆ ಅಂದ್ರೆ ಇವಾಗ ಭೂಮಿನ ಒಳಗಡೆ ನೀರ್ ತಗೊಳೋದಕ್ಕೆ ಇದ್ ಮಾಡ್ತಾ ಇದ್ದಾರೆ.
ಹ್ಞೂ
ಬಿರುಕು ಬೇಕಲ್ಲ, ಪ್ಲೇಟ್ಗಳು ಅಲ್ಲಲ್ಲಿ ಬಿರುಕು ಬಿಡ್ಬೇಕು, ಆ ನೀರು ಅಲ್ಲಿ ಒಳಗಡೆ ಹೋಗ್ಬೇಕು.
ಓಹೋ, ಓಕೆ. ಹ್ಞೂ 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 ಒಳಗೆ ನೀರು ಕುಡಿಬೇಕು.
ಆ ರೀತಿ ಆ ರೀತಿ ಮಾಡ್ತಾ ಇದ್ದಾರೆ. ನನಗೆ ತೋರಿಸಿರೋ ಪ್ರಕಾರ ಹೇಳ್ತೀನಿ ಸರ್.
ಹ್ಞೂ ಹ್ಞೂ
ನಾನು ನಾವು ಅದು ಇದು ಬೇರೆ ರೀತಿಲಿ ನಾವು ಇದ್ ಮಾಡ್ಕೊಂಡು ಊಹೆ ಮಾಡ್ಕೊಂಡು ಹೇಳೋದಲ್ಲ.
ಹ್ಞೂ ಹ್ಞೂ
ನನಗೆ ತೋರಿಸಿರೋ ಪ್ರಕಾರ ಅಲ್ಲಿ ಏನಾಗಿದೆ ಅಂದ್ರೆ, ಆ Dhakaದಲ್ಲಿ ನೀರು ನುಗ್ಗುತ್ತೆ, ಎಲ್ಲ ಕಡೆ ಬಂದಿದ್ದು ಅಲ್ಲಿ ನುಗ್ಗುತ್ತದೆ ಒಳಗಡೆ, ಭೂಮಿ ಒಳಗಡೆ.
ಹ್ಞೂ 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 ಹ್ಞೂ
ಭೂಕಂಪ ಆಗಿ ಎಲ್ಲ ಬಿರುಕು ಬಿಟ್ಟು ಸ್ಥಳಗಳಾದ್ಮೇಲೆ ಇದು ಇದೆಲ್ಲ ಬರುತ್ತಲ್ಲ ಪ್ರಳಯ, ಇಮ್ ಗಾಳಿ ಬಿರುಗಾಳಿ ಇವೆಲ್ಲ ನೀರ್ ಬಂದಾಗ ಅದು ಕೆಸರಾಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಉತ್ತರ ಭಾರತ, ಕೆಲವು ನಮ್ಮ ದಕ್ಷಿಣ ಭಾರತದಲ್ಲೂ ಬರುತ್ತೆ, ಅಂದ್ರೆ ಜಾಸ್ತಿ ಆ ಕಡೆ ತೋರಿಸಿದ್ದಾರೆ.
ಹ್ಞೂ
ಆ ನೀರೆಲ್ಲ ಕೆಸರಾಗಿ ಎರಡು ನೀರು ಮಣ್ಣು ಎರಡು ಕಲ್ಲು ಮಣ್ಣು ಎಲ್ಲ ಮಿಕ್ಸ್ ಆಗಿ ಒಳಗಡೆ ನುಗ್ಗುತ್ತೆ ರಭಸವಾಗಿ.
ಹ್ಞೂ ಹ್ಞೂ ಹ್ಞೂ
ಆ ತರ ಆಗಿ ಆಗಿ ಮಣ್ಣಿನ ಇದು ಇದೈತಲ್ಲ ಶಿಲೆ ಸೆಲೆಗಳು ಪದರಗಳು ಪದರಗಳು ಅವೆಲ್ಲ ಕೊಚ್ಚಿ ಕೊಚ್ಚಿ ಒಳಗಡೆ ಹೋಗ್ಬಿಡ್ ಹೋಗ್ತವೆ.
ಪದರಗಳು ಹ್ಞೂ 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 ಹ್ಞೂ
ಈ ತರ ತೋರಿಸಿದ್ದಾರೆ.
ಹ್ಞೂ
ಆಮೇಲೆ ಇವಾಗ ಇಲ್ಲ ಆಗುತ್ತೆ ಆಯ್ತಲ್ಲ ನೋಡಿ ಇದು ಭೂಕಂಪ ಸುಮಾರು ಇದೆಲ್ಲ ಅದೇ ಲಿಂಕ್ ಅಲ್ಲಿ ಇದೆ, ಚೈನ್ ಆ ಲಿಂಕ್ ಅಲ್ಲೇ ಇದೆ.
ಹ್ಞೂ ಓಕೆ, ಮತ್ತೆ ಇನ್ನೂ ನಡೆಯುತ್ತೆ ಭೂಕಂಪ ಅಂತ ಆಯಿತು.
ಇಲ್ಲ, ಬೆಂಗಳೂರು ಮೊದ್ಲು ಹೇಳಿದ್ವಲ್ಲ ಸರ್, ಬೆಂಗಳೂರು ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಇನ್ನು ಅಲ್ಲೆಲ್ಲ ಆಗುತ್ತೆ. ಒಂದೇ ಕಡೆ ಒಬ್ರೇ ಅವರು ಒಬ್ರೇ ಮಾಡಿದ್ರೆ ಇವಾಗ ಅವರು ಎಲ್ಲ ಅವರು ಗೈಡೆನ್ಸ್ ಕೊಟ್ಕೊಂಡು ಮಾಡ್ತಾರೆ ಸ್ವಾಮಿ.
ಹ್ಞೂ ಹ್ಞೂ
ಸೈನ್ಯ ಎಲ್ಲ ಇರೋದ್ರಿಂದ ಈಗ ನಾರಾಯಣಿ ಸೈನ್ಯ, ಅಕ್ಷೋಹಿಣಿ ಸೈನ್ಯ ಮೊದ್ಲು ಆ ಈಗ ಕೆಲವರು ಅಕ್ಷೋಹಿಣಿ ಸೈನ್ಯ ಅಂದ್ರೆ ಸ್ವಾಮಿ ವಿರುದ್ಧ ಅಲ್ವಾ ಅದು ಅಂತ ತಿಳ್ಕೊತಾರೆ.
ಹ್ಞೂ ಹ್ಞೂ
ಅದು ಆವಾಗ ವಿರುದ್ಧ ಆ ಆವಾಗ ನಡೆಯುವಾಗ ವಿರುದ್ಧ ಇತ್ತು.
ಹ್ಞೂ
ಅವರೆಲ್ಲ ಇವಾಗ ಎಲ್ಲ ಸಾಧನೆ ಮಾಡಿ ಸ್ವಾಮಿ ಜೊತೆಗೆ ಸೇರ್ಕೊಂಡಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಹಂಗಾಗಿ ಇವಾಗ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಸತ್ಯಯುಗ ತರಕ್ಕೋಸ್ಕರ.
ಹ್ಞೂ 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 ಹ್ಞೂ
ಇವಾಗ ನಾವು ಆ, ಈ ಇಪ್ಪತ್ತೊಂಬತ್ತನೇ ಚ ಚಕ್ರಯುಗದಲ್ಲಿ ಇದ್ದೀವಿ ಸರ್ ನಾವು.
ಓಕೆ, ಅಂದರೆ
ಇಪ್ ಒಂದು ನಿಮಿಷ, ಅದು ಏನಂದ್ರೆ ಇಪ್ ನಾವು ಇವಾಗ ಇಪ್ಪತ್ತೇಳು ಯುಗ ಚಕ್ರ ತಿರುಗಿ ನಾಲ್ಕು ಯುಗ ಬರುತ್ತಲ್ಲ ಅಂತ್ಯದು ಇಪ್ ಇಪ್ಪತ್ತೆಂಟನೇ ಸಾರಿ ಆಗೋಯ್ತು.
ಹ್ಞೂ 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 ಹ್ಞೂ
ಇವಾಗ ಕಲಿಯುಗಕ್ಕೆ ಮುಗೀತು.
ಓಕೆ.
ಈ ಈ ಕಲಿಯುಗದ ಸಂಗಮ ಮುಗಿದು ಸತ್ಯಯುಗದ ಸಂಗಮ ಇವಾಗಿರೋದು.
ಹ್ಞೂ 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 ಹ್ಞೂ
ಅಂತ್ಯದಲ್ಲಿ ಸಂಗಮ ಬರುತ್ತಲ್ಲ, ಅದು ಕಲಿಯುಗದ ಸಂಗಮ ಬೇರೆ, ಸತ್ಯಯುಗ ಸಂಗಮ ಬೇರೆ.
ಹ್ಞೂ
ಆ ಅದರಲ್ಲಿ ಇಪ್ಪತ್ತೊಂಬತ್ತನೇ ಯುಗಕ್ಕೆ ಯುಗ ಚಕ್ರಕ್ಕೆ ಕಾಲಿಟ್ಟಿದೀವಿ ನಾವು.
ಹ್ಞೂ ಹ್ಞೂ
ಆ ಆ ಯುಗ ಚಕ್ರ ಇವಾಗ ಸ್ಟಾರ್ಟ್ ಆಗಿದೆ.
ಹ್ಞೂ
ಇದು ಇವಾಗ ಅದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಹಿಂಗಿರೋದ್ರಿಂದ ಈಗ ಈ ಇಂಡಿಯಾದಲ್ಲೇ ಇವಾಗ ಆಗ್ತಾ ಇದೆ. ಈಗ ಅಮೆರಿಕ ಆಯ್ತು, ಮೊದ್ಲು ಈ ಕಡೆ ಚೈನಾ ಹೋಗ್ಬೇಕಾದ್ರೆ ಜಪಾನು, ಚೈನಾ ಆ ಮಾರ್ಗದಲ್ಲಿ ಸ್ವಲ್ಪ ಅವಘಡಗಳಾದವು.
ಹ್ಞೂ ಹ್ಞೂ
ಆಮೇಲೆ ಯಾವ್ದೋ ಕರೋಂಡನು ಬಗ್ಗೆನೂ ಹೇಳಿದ್ವಲ್ಲ ಸರ್, ಇದು ಕೊರಂಡೋ ಅಂತ ಹೇಳಿದ್ವಲ್ಲ.
ಯಾವ್ದು ಹೇಳಿ? ಕೊರಂಡೋ, ಕರೆಕ್ಟ್ ಕರೆಕ್ಟ್ ಹೇಳಿದ್ರಿ.
ಹ್ಮ್ ಅದು ಅವೆಲ್ಲ ಅಲ್ಲೆಲ್ಲ ನೋಡಿ ಇವಾಗ ಗ- ಬಿರುಗಾಳಿ ಇನ್ನೂರೈವತ್ತು ಕಿಲೋಮೀಟರ್ ಮೇಲೆ ಬೀಸಿ ಅಲ್ಲಿ ತುಂಬಾ ಅನಾಹುತಗಳಾಗಿವೆ ಅಮೆರಿಕ.
ಹೌದು. ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ನಾವು ಮೊದ್ಲು ಹೇಳಿದ್ವಲ್ಲ, ಅದು ಆಗೋಗಿದೆ.
ಹೌದು
ಆ, ಇವಾಗ ಹೋದ ವಾರ ಎಲ್ಲರಿಗೂ ಗೊತ್ತಲ್ಲ, ಟಿವಿನಲ್ಲೂ ಬಂದಿದೆ ನೋಡಿ, ಎಷ್ಟೋ ಜನ ಸತ್ತೋಗಿದ್ದಾರೆ.
ಹೌದು
ಒಂದು ನಲ್ವತ್ತರ ಮೇಲೇನು ಗಾಳಿಗೆ ಸಿಕ್ಕಿ ಮನೆಗಿನೆಲ್ಲ ಆ, ಉರುಳೋಗ್ಬಿಟ್ಟು ಇದ ನಷ್ಟ ಆಗಿದೆ.
ಹೌದು, ಹೋಗಿದೆ, ನಷ್ಟ ಆಗಿದೆ. ಹ್ಞೂ
ಮ- ಆಮೇಲೆ ಇವಾಗ ಇಷ್ಟು ತೋರಿಸಿದ್ರೆ ಮುಂದೆ ಏನಾಗುತ್ತೆ ಸರ್, ಇಲ್ಲಿ ನಮ್ಮ ಮೈಸೂರು ಆ, ಇದಿದೆಯಲ್ಲ ಪ್ರಾಂತ್ಯ, ಮೈಸೂರು ಮ- ಇಲ್ಲಿ ಸ್ವಾಮಿ ಮುಂದ್ಲದು ತೋರಿಸಿದ್ದಾರೆ.
ಹ್ಞೂ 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 ಹ್ಞೂ
ಇದು ಆದ್ಮೇಲೆ ಅವರು ನಮ್ಮ ಒಂದು ಇವರು ಗುರುಗಳು ಒಂದು ಇದು ಬಿಲ್ಡಿಂಗ್ ರೆಡಿ ಮಾಡಿದಾರೆ ಮಾಡಿರ್ತಾರೆ ಅಂತ ಹೇಳಿದ್ನಲ್ಲ, ಅದ್ರ ಮೇಲೆ ಒಂದು ಫಸ್ಟ್ ಫ್ಲೋರ್ ಅಲ್ಲಿ ಆ, ಕೂತಿರ್ತಾರೆ ಸ್ವಾಮಿ.
ಹ್ಞೂ ಹ್ಞೂ
ಫಸ್ಟ್ ಫ್ಲೋರ್ ಅಂದ್ರೆ ಅದು ಒಂದು ಸಭೆಯ ಇದು ಅನ್ನಿ, ಯಾವುದು ಒಡ್ ಹ್ಮ್, ಹ್ಮ್, ಒಡ್ ಹ್ಮ್, ಸಭಾಂಗಣದ ಆ, ಅಲ್ಲಿ ಕೂತಿರ್ತಾರೆ.
ಹ್ಞೂ ಸಭಾಂಗಣ ಸಭಾಂಗಣ
ಸಭಾಂಗಣ ಕೆಳಗಡೆ ಎಲ್ಲ ಫಸ್ಟ್ ಫ್ಲೋರ್ಲಿ ಎಲ್ಲ ಭಕ್ತಾತ್ಮಿಗಳು ಆತ್ಮರು ಸಾರಿ ಭಕ್ತರು ಎಲ್ಲ ನೆರೆದಿರ್ತಾರೆ ಕೆಳಗಡೆ.
ಹ್ಞೂ ಹ್ಞೂ
ಅವ್ರ ಮೇಲ್ ಕೂತಿರ್ತಾರೆ.
ಹ್ಞೂ
ಆಮೇಲೆ ನಮ್ಮ ಗಣೇಶ ಅವರೆಲ್ಲ ಅವರು ಕಲ್ಕಿ ಪರಮಾತ್ಮ ಅವ್ರ ಜೊತೆಗೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕಲ್ಕಿ ಪರಮಾತ್ಮ ಅವರು, ಆಮೇಲೆ ಬಸವ ಬಸವಣ್ಣ ಅಂತ ಒಬ್ರಿದ್ದಾರೆ ಅನ್ನಲ್ಲ ಬಸವ ಅವರು, ಅವರು ಬಂದು ಅಲ್ಲಿ ವೀಕ್ಷಣೆ ಮಾಡ್ತಾ ಇರ್ತಾರೆ ಸಭೆ ನಡೆಯೋದನ್ನ.
ಹ್ಞೂ ಹ್ಞೂ ಹ್ಞೂ
ಆ, ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ ಜನಗಳೆಲ್ಲ ತುಂಬಿದ್ದಾರೆ.
ಹ್ಞೂ
ಫಸ್ಟ್ ಫ್ಲೋರ್ ಅಲ್ಲಿ ಕಲ್ಕಿ ಪರಮಾತ್ಮ ಕೂತಿದ್ದಾರೆ.
ಹ್ಞೂ
ಆ, ಗಣೇಶ ಆ, ಕೆಳಗಡೆನು ಆ ಒಂದು ಆ, ಮೂಲೆ ಬರುತ್ತಲ್ಲ ಮೇಲ್ಗಡೆ ಫ್ಲೋರ್ ಅಲ್ಲಿ, ಅಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ ಗಣೇಶ ಅವರು.
ಹ್ಞೂ ಹ್ಞೂ ಹ್ಞೂ
ಬಸವ ಇವರು ನಂದಿ ಅವರು ಆ ಆ ಕಡೆನೂ ನೋಡ್ತಾರೆ, ಬ- ಸ್ವಾಮಿ ನೋಡ್ಕೊಂಡು ವೀಕ್ಷಣೆ ಮಾಡ್ತಾ ಕೂತಿರ್ತಾರೆ ಅವ್ರ ಸಭೆ ನಡೆಸೋದನ್ನ.
ಹ್ಞೂ ಹ್ಞೂ ಹ್ಞೂ
ಆ, ಇದು ಆ- ಇದೆಲ್ಲ ಆದ್ಮೇಲೆ ಅವರು ಈ ಫಿಸಿಕಲ್ ಬಾಡಿನಲ್ಲಿ ಬಂದು ಇರ್ತಾರಲ್ಲ ಇಲ್ಲಿ, ಆ- ಅದನ್ನ ತೋರಿಸಿದ್ದಾರೆ, ಅದನ್ನ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಸೂಪರ್, ಹೇಳಿ.
ಆ, ಆವಾಗ ಅವರು ಕೂತಿದ್ದು ಅವ್ರು ಮಾ ಸಭೆ ನಡೆಸ್ತಾ ಇರ್ತಾರೆ, ಮಾತಾಡ್ತಾ ಇದ್ದಾರೆ ಇರ್ತಾರೆ. ಒಬ್ಬ ರಾಕ್ಷಸ ಕಪ್ಪಕ್ಕೆ ಸಣ್ಣಕ್ಕೆ ಉದ್ದ ಇರ್ತಾನೆ, ಸುಯ್ನೆ ಹಾರ್ಕೊ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಾರ್ಕೊ ಬಂದಾಗ ಅವ್ರ ಅಟ್ಯಾಕ್ ಮಾಡಕ್ಕೆ, ದಾಳಿ ಮಾಡಕ್ಕೆ ಅವ್ರ ಮೇಲೆ ಡೈರೆಕ್ಟ್ ಹಾರ್ಕೊ ಬಂದಾಗ ಅವರು ಎಕ್ಕತ್ತಿಗೆ ಕೈ ಹಾಕಿ, ಬೆನ್ನಿಗೂ ತಲೆಗೂ ಮಧ್ಯೆ ಎಕ್ಕತ್ತಿದೆಯಲ್ಲ, ಅಲ್ಲಿ ಕೈ ಹಾಕಿ ಹಿಡ್ಕೋತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಅಕೃತ್ ಹ್ಞೂ
ಹಿಡ್ಕೊಂಡು ಅಂಗ್ಲಾಚ್ಕೋತಾರೆ. ಒಂದ್ ರೌಂಡು ಮೇಲೆ ಎದೆನ ಮೇಲೆ ಮಾಡಿ ಅವ್ರ ಮುಷ್ಟಿ ಕಟ್ಟು ಎಸ್ದು ಬಿಡ್ತಾರೆ ಸರ್ ಅವನ್ನ.
ಹ್ಞೂ ಹ್ಞೂ
ಅವ್ನು ಎಲ್ಲಿ ಹೋಗಿ ಬೀಳ್ತಾನೆ ಅಂತ ನಾ ಯಾರಿಗೂ ಗೊತ್ತಾಗಲ್ಲ ಅಲ್ಲಿ.
ಹ್ಞೂ
ಆ ರೀತಿ ಈ ಭೂಮಿನೇ ಬಿಟ್ಟು ಹೋಗ್ಬಿಡ್ತಾನೆ, ಅಷ್ಟು ಪವರ್ ಇಂದ ಎಸ್ದು ಬಿಡ್ತಾರೆ.
ಹ್ಞೂ
ಆ ರೀತಿ ಆಯ್ತು. ಆಮೇಲೆ ಅಲ್ಲಿ ಸಭೆ ನಡೀತಿದೆ.
ಹ್ಞೂ
ಸಭೆ ನಡೆದ್ಮೇಲೆ ಒಂದು ಅವರು ಸಭೆ ನಡೆಸಿ ಬೇರೆ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಅದ ರಥದಲ್ಲಿ. ಅಲ್ಲಿ ಕುದುರೆ ರಥ ಅದು,
ಹ್ಞೂ
ಅಶ್ವರಥ.
ಹ್ಞೂ
ಆ ರಥದ ಮೇಲೆ ಹೋಗ್ಬೇಕಾದ್ರೆ ಇನ್ನೊಬ್ಬ ರಾಕ್ಷಸ ಹಿಂದ್ಗಡೆಯಿಂದ ಬರ್ತಾನೆ.
ಹ್ಞೂ
ವೃತ್ತಾಸುರ ಅಂತ ಒಬ್ರಿದ್ರಲ್ಲ ಮೊದ್ಲು, ಅದೇ ತರ ಇರ್ತಾನೆ ಅವರು ರಾಕ್ಷಸ.
ಹ್ಞೂ ಹ್ಞೂ
ಅವರು ತಿಂಗಳು ಬೆಳಕು ಅದು.
ಹ್ಞೂ
ಆ ತಿಂಗಳು ಬೆಳಕಲ್ಲಿ ರಥ ಓಡಿಸ್ಕೊಂಡು ಹೋಯ್ತಾ ಇರ್ತಾರೆ. ಹಿಂದ್ಗಡೆಯಿಂದ ಬಂದು ಜಾಡಿಸಿ ರಥನ ತಳ್ಳಿಬಿಡ್ಬೇಕು ಅಂತ
ಹ್ಞೂ
ಫೋರ್ಸ್ ಆಗಿ ಬಂದು ತಳ್ತಾನೆ.
ಹ್ಞೂ
ಆ ತಳ್ಳಿದಾಗ ಒಂದ್ ಹೆಜ್ಜೆ ಹೋಗೋದೇ ಕಷ್ಟ ಅದು ರಥ.
ಹ್ಞೂ
ಒಂದ್ ಹೆಜ್ಜೆ ಎರಡ್ ಹೆಜ್ಜೆ ಹೋಗುತ್ತೆ ಅಷ್ಟೇ.
ಹ್ಞೂ
ಓ ಇಷ್ಟು ಭದ್ರ ಇದೆ ಅಂದ್ಬಿಟ್ಟು ಮೇಲೆ ಅಂತ ನೋಡ್ತಾನೆ.
ಹ್ಞೂ
ಆವಾಗ ಕಲ್ಕಿ ಪರಮಾತ್ಮ ತಿರುಗ್ ನೋಡ್ತಾರೆ, ಮತ್ತೆ ತಿರುಗತ್ತಾರೆ.
ಹ್ಞೂ
ತಳ್ತಾನ, ಎಲ್ಲಿವರೆಗೆ ತಳ್ತಾನ, ತಳ್ಳಿ ನೋಡೋಣ ಅಂದ್ಬಿಟ್ಟು ಸುಮ್ನೆ ಗೊತ್ತಿಲ್ಲದೆ ರೀತಿ ತಿರುಗೋತಾರೆ ಮುಂದೆ.
ಹ್ಞೂ
ಆವಾಗ ಒಂದ್ ಎರಡ್ ಮೂರ್ ಹೆಜ್ಜೆ ತಳ್ಳೋವರೆಗೆ ಆಗಲ್ಲ ಅವನ ಕೈಲಿ, ಸುಸ್ತಾಗಿ ಆ ಹಿಡ್ಕೊಬಿಡ್ತಾನೆ ರಥನ.
ಹ್ಞೂ
ಆವಾಗ ತಿರಿಕೊಂಡು ಒಂದೇಟು ಮುಷ್ಟಿಯಿಂದ ಗುತ್ತಾರೆ ಸರ್, ಪುಡಿ ಪುಡಿ ಆಗಿ ಉದುರೋಗ್ಬಿಡ್ತಾನೆ ಕೆಳಗಡೆ.
ಹ್ಞೂ
ಈ ತರ ಒಂದು ದೃಶ್ಯ ತೋರಿಸಿದ್ದಾರೆ. ಮುಂದೆ ಮುಂದಿನ ದೃಶ್ಯ ಇದು.
ಓಕೆ.
ಇವಾಗ ನಾನು ಹೇಳಿದೆ ಸೈನ್ಯ ಎಲ್ಲ ಈ ತರ ರೆಡಿ ಇದೆ. ಅದು ಅಲ್ಲ, ಇಲ್ಲಿ ಇಲ್ಲೂ ಒಳಗಡೆನು ಭೂಕಂಪನೂ ಆಗುತ್ತೆ, ಮತ್ತೆ ಗಾಳಿ ಮಳೆ ಎಲ್ಲ ಬರುತ್ತೆ ಉತ್ತರ ಭಾರತ, ಮತ್ತೆ ಈ ಕಡೆನೂ ಬರುತ್ತೆ.
ಹಿಮಗಾಳಿ ಅಲ್ವಾ?
ಹ್ಮ್ ಇದು ಹೌದು, ಹಿಮಗಾಳಿ. ಈ ಸಾರಿ ಇನ್ನೊಂದು ಹೇಳೋದ್ ಮರ್ತೆ ಸರ್, ಇದು ನಡೆಯೋದು ಎಲ್ಲಿ ಅಂದ್ರೆ ಚಾಮರಾಜನಗರ ಇದೆಯಲ್ಲ ಸರ್, ಮೈಸೂರು ಹಳೆ ಪ್ರಾಂತ್ಯ, ಚಾಮರಾಜನಗರದ ಒಂದು ಜಿಲ್ಲೆಯಲ್ಲಿ ನಡೀತಿದೆ, ಇದು ಒಂದು ತಾಲೂಕಲ್ಲಿ ನಡೀತಿದೆ ಇದು ಜಿಲ್ಲೆ, ಚಾಮರಾಜ ಜಿಲ್ಲೆಯ ತಾಲೂಕಲ್ಲಿ ಈ ಕಲ್ಕಿ ಪರಮಾತ್ಮ ಅವರು ರಾಕ್ಷಸರನ್ನ ಸಂಹಾರ ಮಾಡೋ ದೃಶ್ಯ ಇಲ್ಲಿ ನಡೀತದೆ.
ಹ್ಞೂ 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 ಓಕೆ, ಅದು ತೋರಿಸಿದ್ದಾರೆ,
ಅದು ತೋರಿಸಿದ್ದಾರೆ. ಇದು ಇಂಥ ಸ್ಥಳನೇ ಅಂತ ಸ್ಥಳದ ಹೆಸರು ಹೇಳೋದ್ ಬೇಡಿ.
ಓಕೆ.
ಅದು ಆಮೇಲೆ ಅವರು ದೇವಸ್ಥಾನಕ್ಕೆ ಹೋಗ್ತಾ ಇದ್ರು
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ. ಆವಾಗ ಇದು ಇದಾಗಿರೋದು.
ಹ್ಞೂ
ಆ, ಆಮೇಲೆ ಇವಾಗ ಆ, ವಿಕ್ರಮಾದಿತ್ಯ ಸೈನ್ಯ ಇಲ್ಲೇ ಇದೆ ಅಂದ್ವಲ್ಲ ಸರ್.
ಹ್ಞೂ ಹ್ಞೂ
ಅವರು ಈ ಆ, ಸ್ವಾಮಿ ಕೃಷ್ಣ ಪರಮಾತ್ಮ ಅವರು ಅವತಾರ ಮಾಡಿ ಬಂದ್ಮೇಲೆ ಆ, ಸುಮಾರು ಈ ಕಲಿಯುಗನ ದಾಟ್ಸಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ ಗೌಂಡ್ವನ ಅಂತ ಆ, ಭೂಮಿ ಲಿ- ಲಿರೇಸಿಯ ಗೌಂಡ್ವನ ಅಂತ ಎರಡು ಭಾಗ ಆಗಿತ್ತು ನೋಡಿ.
ಹ್ಞೂ ಹ್ಞೂ
ಆವಾಗ ಅಲ್ಲಿ ಸುಧಾರಣೆ ತಡೆ ತರಕ್ಕೆ ಗೌಂಡ್ವನ ರಾಕ್ಕೆ ಬಂದು ಅಲ್ಲಿ ರಾಜರಾಗಿದ್ರು.
ಹ್ಞೂ ಹ್ಞೂ
ಅಲ್ಲಿ ಸುಧಾರಣೆ ತಂದ್ರು, ಮತ್ತೆ ಅವರು ಐಕ್ಯ ಆಗ್ಬಿಟ್ರು.
ಹ್ಞೂ
ಆಮೇಲೆ ಮೌಂಡ್ವನ ಅಂತ ಬರುತ್ತೆ ನೋಡಿ, ಮಾಂಡವನ, ಅಲ್ಲಿ ರಾಜರಾಗಿ ಹುಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸ್ವಲ್ಪ ನಮ್ಮ ಸನಾತನ ಧರ್ಮದ ಆ, ಆ, ಇದು ಆ, ಸ್ವಲ್ಪ ಸ್ವಲ್ಪ ನಾಸ್ತಿಕತೆ ಬರುತ್ತೆ ಅಂದಾಗ ಅಲ್ಲಿ ರಾಜರಾಗಿ ಅಲ್ಲಿ ಹುಟ್ಟಿ ಅಲ್ಲಿ ಸ್ವಲ್ಪ ಸುಧಾರಣೆ ತಗೊಬಂದ್ರು.
ಹ್ಞೂ
ಆಮೇಲೆ ಮತ್ತೆ ಏನ್ ಮಾಡಿದ್ರು, ಗುಪ್ತ ಸಾಮ್ರಾಜ್ಯ ಐತಲ್ಲ ಸರ್, ಗುಪ್ತ ಸಾಮ್ರಾಜ್ಯದಲ್ಲಿ ವಿಕ್ರಮಾದಿತ್ಯ ಅವರು ಎರಡು ಬಾರಿ ಜನ್ಮ ತಗೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರು ಹೇಳೋದ್ ಬೇಡಿ.
ಓಕೆ.
ಆ, ಅಲ್ಲಿ ಎರಡು ಜನ್ಮ ತಗೊಂಡ್ಮೇಲೆ ಆ, ಅಲ್ಲಿ ಅಲ್ಲಿ ಅವ್ರನ್ನೆಲ್ಲ ಯಾರು ನಿಮ್ಗೆ ಗೊತ್ತಲ್ಲ, ಆಗ ಖಿಲ್ಜಿ ಅವ್ರನ್ನೆಲ್ಲ ಆವಾಗ್ಲೇ ಬಂದ್ಬಿಡೋರು ಸರ್ ಅವರು, ಯಾರು ಬೇರೆ ಲಿಂಚ ಧರ್ಮದವರೆಲ್ಲ ಆ, ಆವಾಗ್ಲೇ ಬಂದ್ಬಿಡೋರು.
ಹ್ಞೂ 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 ಹ್ಞೂ
ಅಷ್ಟು ಆ ಇದನ್ ಬರ್ದೆ ಬರ್ಬಾರ್ದಾಗಿ ಆ- ಆವಾಗ ಸ- ಆ, ಅವ್ರನ್ನೆಲ್ಲ ತಡೆದು ಅವ್ರನ್ನೆಲ್ಲ ಸಂಹಾರ ಮಾಡಿದ್ವಿ, ಆ, ಅಷ್ಟೆಲ್ಲ ಮಾಡಿದ್ರು.
ಹ್ಞೂ
ಆಮೇಲೆ ಲಾಸ್ಟ್ ಅಲ್ಲಿ ಮೈಸೂರು ಅರಮನೆ ಐತಲ್ಲ, ಅಲ್ಲೊಂದ್ಸರಿ ಜನ್ಮ ತಗೊಂಡವ್ರೆ.
ಹ್ಞೂ ಹ್ಞೂ
ಹ್ಮ್ ಅಲ್ಲೂ ಸುಧಾರಣೆ ಮಾಡಿದ್ರು.
ಹ್ಞೂ
ಯಾವ್ದು ಈಗ ಬ್ರಿಟಿಷರು ಬಂದ್ಮೇಲೆ ಬರ ಇದ್ದ ಟೈಮಲ್ಲಿ
ಓಕೆ. ಹ್ಞೂ ಹ್ಞೂ ಹ್ಞೂ
ಇಷ್ಟು ಜನ್ಮ ತಗೊಂಡು ಇವಾಗ ಹ್ಮ್, ಮತ್ತೆ ಎರಡನೇ ಬಾರಿ ಕರ್ನಾಟಕದಲ್ಲಿ ಹುಟ್ಟಿ ಮತ್ತೆ ಇವಾಗ ಅವರು ಸ್ವಾಮಿ ಜೊತೆಗೆ ಆ, ಇದ್ ಮಾಡ್ತಾವ್ರೆ.
ಹ್ಞೂ
ವಿಷಯ ಎಲ್ಲ ವ್ಯವಹಾರಗಳನ್ನು ಅವ್ರ ಜೊತೆ ಏನು ಹೇಳ್ತಾರೆ ಏನ್ ಮಾಡ್ತಾರೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಕಾದ್ ಸೊ ಈಗ ಮೇಯ್ನಾಗಿ ಮೇಯ್ನ್ ಭೂಕಂಪ ಏನಾಯಿತು, bhoo kusita.
ಹ್ಮ್
ಸೊ ಇದು ಒಂದು ಸಣ್ಣದಾಗಿ ನೀವು ಹೇಳಿದ್ರಿ ಮೊದಲು ಚೈನಾದಲ್ಲೆಲ್ಲ ಆ ಸುತ್ತಮುತ್ತ ಭಾಗದಲ್ಲಿ ಅಂತ, mayanmar ಅಲ್ಲಿ ಇವತ್ತು ತುಂಬ ದೊಡ್ಡ ಮಟ್ಟಕ್ಕೆ ನಷ್ಟ ಆಗೈತೆ.
ಹೌದು ಸರ್, ಅದು ಅಲ್ಲಿ ಹೇಳ್ಬಿಟ್ಟು ಆಮೇಲೆ ಇಲ್ಲಿ ಬೆರಳಾಕಾರವಾಗಿ ಬೆಟ್ಟ ಇದೆ, ಅದ್ರ ಮಾರ್ಗ ನನ್ನ ತಗೊಂಡ್ ಬಂದ್ರು ಅಂತ ಹೇಳಿದ್ವಲ್ಲ ನೋಡಿ.
ಹ್ಞೂ ಹ್ಞೂ
ಆ ಡೆಲ್ಲಿಲಿ ಆಯ್ತಲ್ಲ, ಅಲ್ಲಿಂದ ತಗೊಂಡ್ ಬಿಡುವಾಗ್ಲೂ ಅಲ್ಲಿ ಅವರು ಅದನ್ನ ಸಣ್ಣ ಎಳೆ ಎಳೆಯಾಗಿ ಲಿಂಕ್ ಮಾಡಿದ್ದಾರೆ ಭೂಕಂಪಕ್ಕೆ.
ಹ್ಞೂ ಹ್ಞೂ
Dhaka ಮೈನ್ ಇದೆ ಸರ್ ಇವಾಗ. ಯಾವ ಕಡೆಯಿಂದ ಎಳೆದ್ರೂ Dhakaದಲ್ಲೇ ಅದು ಕೇಂದ್ರ ಬಿಂದು ಇರೋದು.
ಓಕೆ.
ಚೈನಾ ಕೇಳಿದ್ರು ಅಲ್ಲೇ ಬರುತ್ತೆ. ಸಮುದ್ರ ಮಾರ್ಗ ಜಪಾನು, mayanmar ಆ ಕಡೆ ಎಳೆದ್ರು ಸೈನ್ಯ ಎಲ್ಲೆಲ್ಲಿ ಹೋಗಿದೆ ಎಲ್ಲ ಕಡೆನೂ ಅವರು ಲಿಂಕ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಲ್ಲಿ ಆ ಸೈನ್ಯ ಬೀಡ್ ಬಿಟ್ಟೈತಲ್ಲ, ಆ ಸ್ಥಳದಲ್ಲಿ ಅವ್ರು ಕೆಲಸ ಮಾಡ್ತಾರೆ ಇವರು ಅನುಮತಿ ಕೊಟ್ಟಾಗ.
ಓಕೆ.
ಇವಾಗ ಭಾರತದಲ್ಲಿದ್ದಾರೆ ಸರ್.
ಹ್ಞೂ ಹ್ಞೂ
ಆಂಜನೇಯ ಬೇರೆ ಗ್ರಹದಿಂದ ಬಂದವ್ರೆ ಅಂದ್ರಲ್ಲ, ಅರಬ್ಬಿ ಸಮುದ್ರ ಸೈಡ್ ಇದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಕೊಲ್ ಯಾವುದು ಬಂಗಾಳ ಕೊಲ್ಲಿ ಸೈಡು ಇದು ಬರುತ್ತಲ್ಲ ಕೋಲ್ಕತ್ತಾ, ಆ ಸೈಡಲ್ಲೇ ಸ್ವಾಮಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವಿಕ್ರಮಾದಿತ್ಯ ಸೈನ್ಯ ಇಲ್ಲಿ ನಮ್ಮ ಇಲ್ಲಿಂದ ತಮಿಳ್ನಾಡಿಂದ ಹಿಡಿದು ನಮ್ಮ ಕನ್ಯಾಕುಮಾರಿ ಇದೆ, ಅಲ್ಲಿಂದ ನಮ್ಮ ಉತ್ತರ ಭಾರತ ಇದೆಯಲ್ಲ ಅಲ್ಲಿವರೆಗೂ ಸೈನ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಋಷಿಮುನಿಗಳು ಇದ್ದಾರೆ.
ಹ್ಞೂ
ಋಷಿಮುನಿಗಳೆಲ್ಲ ಯಾವಾಗ ಯಾವಾಗ ಏನು ಇಂಪಾರ್ಟೆಂಟು ಸೂಚನೆ ಕೊಡ್ಬೇಕು ಆ ಟೈಮಿಗೆ ಬರ್ತಾರೆ.
ಹ್ಞೂ
ಇಲ್ಲಿ ಬಸವ ಆನೆ, ಇದು ಅಶ್ವ ಗಜ ಪಡೆ, ಅಶ್ವ ದಳ, ಅದರಲ್ಲಿ ಮೇನ್ ಮೇನ್ ಎಲ್ಲ ಇವಾಗ ಭಾರತದಲ್ಲಿ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಬಾಕಿ ಸೈನ್ಯ ಎಲ್ಲ ಹೊರಗಡೆ ಇದ್ದಾರೆ.
ಹ್ಞೂ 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 ಸೊ ನೆಕ್ಸ್ಟ್ ಈಗ ಭಾರತದಲ್ಲೂ ಈ ಥರ ಒಂದಷ್ಟು ಸೊ ನೀರಿಂದು ಸಮಸ್ಯೆ.
ಹ್ಮ್ ಈಗ ಆಗ ಸ್ಟಾರ್ಟ್ ಆಗಿದೆಯಲ್ಲ ಸರ್. ಈಗ ಇವಾಗ mayanmar ಆಯ್ತು, ಮತ್ತೆ ಆಗ ಚಾನ್ಸ್ ಇದೆ.
ಹ್ಞೂ ಹ್ಞೂ
ಮೊದ್ಲೇ ಹೇಳಿದೀವಿ ಸುನಾಮಿ ಬರ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ.
ಹ್ಞೂ ಹ್ಞೂ
ಅದು ಇವಾಗ ಟಿವಿನಲ್ಲೂ ಹೇಳ್ತಾ ಇದ್ದಾರೆ ನಿನ್ನೆ ಮೊನ್ನೆಯಿಂದ ಸುನಾಮಿ ಬರೋ ಚಾನ್ಸ್ ಇದೆ ಅಂತ ಈ ತರ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಇನ್ನು ಮುಂದೆ ಹುಷಾರಾಗಿದ್ರೆ ಒಳ್ಳೇದು. ಯಾಕೆಂದ್ರೆ ಇದು ಒಂದು ಆಸ್ತಿಕರು ಮಾತ್ರ ಇಲ್ಲಿ ಒಳ್ಳೆ ರೀತಿಲಿ ನಡ್ಕೊಂಡ್ರೆ ಒಳ್ಳೆ ಒಳ್ಳೇದು.
ಹ್ಞೂ
ಆಮೇಲೆ ಈ ನಾಸ್ತಿಕರು ಆಸ್ತಿಕರಾದ್ರೆ ಒಳ್ಳೇದು.
ಹ್ಞೂ
ಅವ್ರು ಯಾವುದೇ ಧರ್ಮ ಇದ್ರಲ್ಲಿ ಅದ್ರಲ್ಲಿ ನ್ಯಾಯ, ಧರ್ಮ, ಸತ್ಯ ಇದನ್ನ ಬಿಡಬಾರ್ದು.
ಹ್ಞೂ ಹ್ಞೂ
ದುಡ್ಡು ಅನ್ಕೊಂಡು ಅದರ ಬೆನ್ನತ್ತಿ ಹೋದ್ರೆ ನಮ್ಗೆ ಕಷ್ಟಗಳು ಕಟ್ಟಿಟ್ಟು ಬುತ್ತಿ ಸರ್.
ಹ್ಞೂ
ದುಡ್ಡು ಬೇಕು ಜೀವನಕ್ಕೆ, ಎಷ್ಟು ಬೇಕು ಅಷ್ಟು.
ಹ್ಞೂ ಹ್ಞೂ
ಇದು ಮುಂದೆ ಇರಲ್ವಲ್ಲ, ಅದರಿಂದ ಇದಿಲ್ಲ.
ಹ್ಞೂ
ನಾಣ್ಯಗಳನ್ನೆಲ್ಲ ಆಮೇಲೆ ಕೆಲವು ಕಡೆ ಎಲ್ಲ ಅದು ಹೇಳಂಗಿಲ್ಲ.
ಹ್ಞೂ
ಕಾಯಿನ್ ಬರುತ್ತಲ್ಲ, ಚಿನ್ನದ ಕಾಯಿನು, ಅದನ್ನ ಅಲ್ಲಲ್ಲಿ ತಗೊಬಂದು ಶೇಖರಿಸಿಡ್ತಾ ಇದ್ದಾರೆ.
ಹ್ಞೂ ಓಕೆ.
ಒಂದೆರಡು ಜಾಗದಲ್ಲಿ ಆ ಇಟ್ ತೋರಿಸಿದ್ದಾರೆ, ಅದು ಜಾಗಗಳು ಹೇಳಂಗಿಲ್ಲ.
ಓಕೆ. ಸೊ ಇದಿಷ್ಟು ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ಹ್ಮ್
ಹಿಮ ಗಾಳಿ ಅದು ಕೂಡ ಶುರು ಆಗುತ್ತೆ ಅಂತ ಹೇಳಿದ್ದೀರಾ.
ಹ್ಮ್
ನೋಡೋಣ, ನಮ್ಮ ಉತ್ತರ ಭಾರತದಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತವೆ ಅಂತ.
ಹ್ಮ್ ಹೌದು ಸರ್.
ಓಕೆ, ಕಾದು ನೋಡೋಣ, ಒಳ್ಳೆಯದಾಗಲಿ.
ಹ್ಮ್ ಆಯ್ತು ಸರ್, ನಮಸ್ತೆ ಸರ್.
ನಮಸ್ಕಾರ raju ಅವರೇ. ಓಕೆ, ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಸೊ ವೀಕ್ಷಕರೇ, ಇದೊಂದಷ್ಟು ಭೂಕುಸಿತಕ್ಕೆ ಸಮ ಕುಸಿತಕ್ಕೆ ಸಂಬಂಧಪಟ್ಟಂತೆ ಹೇಳಿದರು. ಒಂದು ಸಣ್ಣ ಇನ್ಫಾರ್ಮೇಷನ್ ಇತ್ತು ಮೊದಲು. ಸೊ ಈಗಲೂ ಕೂಡ ಇನ್ನೂ ಆಗುತ್ತೆ ಅನ್ನೋ ಥರನೇ ಹೇಳ್ತವ್ರೆ. ಅದರಲ್ಲಿ ಉತ್ತರ ಭಾರತದಲ್ಲಿ ಹಿಮ ಸೇರಿ ಒಂದು ಗಾಳಿ, ಬಿರುಗಾಳಿ ಬರುತ್ತೆ ಅನ್ನೋ ಥರ ಒಂದಷ್ಟು ಸೂಚನೆ ಅವ್ರು ತಿಳಿಸಿದ್ದಾರೆ. ಸೊ ಕಾದು ನೋಡೋಣ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.